ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರಿಗೂ ಶುಭ ಮುಂಜಾನೆಗಳು. ಏನಪ್ಪ ಅಂದ್ರೆ ಇವತ್ತು ಎದಕ್ಕೆ ನಾನು ವಿಡಿಯೋ ಮಾಡತ್ತೀನಿ ಅಂದ್ರೆ ಯುದ್ಧಕಾಂಡ. ಯುದ್ಧಕಾಂಡ ಒಂದು ಒಂದು ಒಳ್ಳೆಯ ಫಿಲ್ಮ್ ರಿಲೀಸ್ ಆಗೈತಿ. ಒಂದು ಉತ್ತಮವಾದ ಒಂದು ಫಿಲ್ಮ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಟ್ರೈಲರ್ ಮಾತ್ರ ಹೋಗಿ ನೋಡ್ರಿ, ಸೂಪರ್ ಅಂದ್ರೆ ಸೂಪರ್ ಐತಿ. ಹಂಡ್ರೆಡ್ ಪರ್ಸೆಂಟಿಗೆ ಹಂಡ್ರೆಡ್ ಪರ್ಸೆಂಟ್. ನಾವು ರೊಕ್ಕ ಕೊಟ್ಟು ಫಿಲ್ಮ್ ನೋಡೋದಕ್ಕೇನು ಲಾಸ್ ಇಲ್ಲ. ಯಾಕಂದ್ರೆ ಟ್ರೈಲರ್ ಒಳಗೆ ಆ ನಮ್ನಿ ಒಂದು ಒಂದು ಒಳ್ಳೆಯ ಬಜೆಟ್ ಮೂವಿಯನ್ನು ಅಜಯ್ ರಾವ್ ಅವರು ಮಾಡಿದ್ದಾರೆ. ಒಂದು ಹೋಗಿ ನೋಡುವಂಥ ಕೆಲಸವನ್ನು ನಾವು ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಒಂದು ಒಳ್ಳೆಯ ಸ್ಟೋರಿ ಕಂಟೆಂಟ್ ಇರುವಂಥದ್ದು ಒಂದು ಫಿಲ್ಮ್ ಐತಿ. ಕೆ ಜಿ ಎಫ್ ತಾಯಿಯವರು ಅದರ ಅದ್ರೊಳಗೆ ಒಂದು ಫಿಲ್ಮ್ ಮಾತ್ರ ಸೂಪರ್ ಐತೆ ಅನ್ಸುತ್ತೆ. ಯಾಕಂದ್ರೆ ಅದೊಂದು ಸಸ್ಪೆನ್ಸ್ ಆಗಿರ್ಬೋದು, ಒಂದು ಟ್ರೈಲರ್ನಲ್ಲಿರುವಂಥ ಒಂದು ಸಸ್ಪೆನ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ಹಂಡ್ರೆಡ್ ಪರ್ಸೆಂಟಿಗೆ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್. ನಮಗೇನು ನಾವು ರೊಕ್ಕ ಕೊಡ್ತೇವಲ್ಲ, ಅದಕ್ಕೇನು ಮೋಸ ಇಲ್ಲ. ಯಾಕಂದ್ರೆ ಒಂದು ಒಳ್ಳೆ ನಿಜವಾದಂಥ ಒಂದು ಘಟನೆ ನೋಡ್ದಂಗೆ ಆಗುತ್ತದ, ಆ ನಮೂನೆ ಐತದ ಫಿಲ್ಮ್. ಹೋಗಿ ನೋಡುವಂಥ ಕೆಲಸ ಎಲ್ಲರೂ ಮಾಡ್ಬೇಕು. ಯಾಕಂದ್ರೆ ಬೇಕಾದ್ರೆ ನೀವು ಟ್ರೈಲರ್ ನೋಡ್ರಿ, ಗೊತ್ತಾಗತ್ತೆ ನಿಮ್ಗೆ. ಟ್ರೈಲರ್ನೊಳಗೆ ಹೆಂಗೈತಿ, ಏನು ಥ್ರಿಲ್ಲಿಂಗ್ ಅನ್ಸುತ್ತೆ, ಏನು ಅನ್ಸುತ್ತೆ, ಏನು ಹೆಂಗೆ. ಅದಕ್ಕೆ ಈ ಯುದ್ಧಕಾಂಡ ಫಿಲ್ಮ್ ಐತಲ್ಲ, ಹಂಡ್ರೆಡ್ ಪರ್ಸೆಂಟಿಗೆ ಹಂಡ್ರೆಡ್ ಪರ್ಸೆಂಟು. ಇದಕ್ಕೆ ಸಮ ಬಂದಿದ್ರು ಅವ್ರು ಯಾರು ಟ್ರೈಲರ್ಗೆ ರವಿಚಂದ್ರ ಸರ್ ಕೂಡ ಒಂದು ಬಿಡುಗಡೆ ಟ್ರೈಲರ್ ಮಾಡಲಿಕ್ಕೆ ಅವರು ಬಂದಿದ್ದರು. ಅವ್ರು ಅಜಯ್ ಸರ್ ಅವ್ರಿಗೆ ದುಡ್ಡು ಕೊಟ್ಟು ನಾ ಹೋ ನನಗೆ ಟಿಕೆಟ್ ಬುಕ್ ಮಾಡ ಆಲ್ರೆಡಿ ಅಂತಂದು ಪಾಪ ಹೇಳಿದ್ರು. ಹಿಂಗೆ ಒಂದು ಏನೋ ಒಂದು ಸಸ್ಪೆನ್ಸ್ ಇರುವಂಥದ್ದು ಒಂದು ಮತ್ತು ಒಂದು ಒಳ್ಳೆ ಕತೆ ಇರುವಂಥ ಒಂದು ಫಿಲ್ಮ್ ಯುದ್ಧಕಾಂಡ. ಒಂದು ಒಳ್ಳೆ ಫಿಲ್ಮ್ ಅನ್ಸುತ್ತೆ. ದಯಮಾಡಿ ಪ್ರತಿಯೊಬ್ಬರು ಥಿಯೇಟ್ರಿಗೆ ಹೋಗಿ ನೋಡುವಂಥ ಕೆಲಸ ಮಾಡಿರಿ. ಪಾಪ ಅವರು ಅಷ್ಟು ಬ ಬಣ್ ಬಜೆಟನ್ನು ಹಾಕಿ ಪಿಕ್ಚರ್ ಮಾಡ್ಯಾರ. ಯಾಕಂದ್ರೆ ತಮ್ಮ ಸ್ವಂತ ಕಾರನ್ನು ಕೂಡ ಫಿಲ್ಮಿಗೆ ಮಾರಿ ದುಡ್ಡು ಬಜೆಟನ್ನು ಹಾಕ್ಯಾರ ಅವರು. ಈ ಫಿಲ್ಮನ್ನು ಕನ್ನಡ ಫಿಲ್ಮ್ ಇದು, ಪ್ಯಾನ್ ಇಂಡಿಯಾ ಸಿನಿಮಾ ಫಿಲ್ಮ್ ಅಲ್ಲ. ಕನ್ನಡ ಸಿನಿಮಾ ಗೆಲ್ಲಿಸುವಂಥ ಕೆಲಸ ನಾವು ಮಾಡ್ಬೇಕು. ಯಾಕಂದ್ರೆ ಅವರೆಲ್ಲ ಅಷ್ಟು ಕಷ್ಟಪಟ್ಟು ಒಂದು ಒಳ್ಳೆಯ ಫಿಲ್ಮ್ ಕೊಡ್ಬೇಕು, ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ಕೊಡ್ಬೇಕಂದ್ರೆ ಪ್ರತಿಯೊಬ್ಬರು ಥಿಯೇಟ್ರಿಗೆ ಹೋಗ್ಲಿಕ್ಕಂದ್ರೆ ಏನು ಮಾಡ್ಬೇಕು ಅವ್ರು ಪಾಪ. ಹೀಗಾಗಿ ಈ ಫಿಲ್ಮ್ ನೋಡಿರಿ, ಒಂದು ಒಳ್ಳೆ ಸಪೋರ್ಟ್ ಕೊಡಿರಿ. ಟ್ರೈಲರ್ ಮಾತ್ರ ಬೆಂಕಿ ಐತಿ, ಅದನ್ನು ನೋಡಲಿಕ್ಕೆ ಅಷ್ಟು ಚೆನ್ನಾಗೈತಿ ಟ್ರೈಲರ. ಇನ್ನು ಪೂರ್ತಿ ಪಿಕ್ಚರ್ ನೋಡಿದ್ರೆ ಯಾವ ಥರ ಒಂದು ನಮಗೆ ಪೈಸಾ ವಸೂಲಿ ಒಂಥರ. ಏನಂದ್ರೆ ನಮ್ದು ರೊಕ್ಕ ಕೊಟ್ಟು ಪಿಕ್ಚರ್ ನೋಡಿ ಬಂದಿದ್ದಕ್ಕೂ ಏನು ಲಾಸ್ ಇಲ್ಲ. ಒಂದು ಒಳ್ಳೆ ಮೂವಿ ಅಂತಂದು ನಮಗನ್ಸುತ್ತೆ. ದಯಮಾಡಿ ಎಲ್ಲರೂ ಪಿಕ್ಚರ್ ಹೋಗಿ, ಯುದ್ಧಕಾಂಡ ಫಿಲ್ಮ್ ಯಾವಾಗ ರಿಲೀಸ್ ಆಗುತ್ತೆ ನೋಡಿ ಹೋಗಿ ನೋಡುವಂಥ ಕೆಲಸ ಪ್ರತಿಯೊಬ್ಬರು ಮಾಡಿರಿ ಅಂಥೇಳಿ ನನ್ನೊಂದು ಕೋರಿಕೆ. ನಮಸ್ಕಾರ.